ಹಾಗಾಯ್ತು, ಇವತ್ತು ಚುಂಚನಗಿರಿ ಹೋಗ್ತಿದ್ದೀವಿ. ಎಲ್ಲ ಕಳ್ಸಿಲ್ಲ. ಟಾರ್ಪಲ್ ಕಟ್ಟಿರೋನು ಇವನು.
5:30.
ಕೇಸೋಣ.
ಬ್ಯಾಕ್ ಕ್ಯಾಮ್ರಾ ಮಾಡ್ಕೊಂಡಿದ್ಯಾ?
ಇವನು, ನಿನ್ನ ಹೆಸರಲ್ಲ?
ಇವನ್ ಮಗ ಅಲ್ಲ, ಬೋಳಿ ಮಗ ಇವಾಗ ಬಂದ.
ಡ್ರೈವರ್ ಮಮ್ಮ ಮಕ ತೋರ್ಸ್ಲ. ನೀನೇ ಡ್ರೈವರು?
ಹೋಗೋ ಮುಖ ತಿಕ್ಕ ಮುಚ್ಕೊಂಡು.
ಬಿಡದೆ ಗೇರ್ ಎಷ್ಟಿದೆ ಹೇಳು. ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ.
ಹಣ ಬಂದ, ಹಣ ಬಂದ, ಹಣ ಬಂದ.
ಬಲಗಾಲತ್ತಿ ಸೇರು ಸೇರದ್ದಿ ಬಲಗಾಲ ಹತ್ರಪ್ಪ ಬಲಗಾಲ ಹಾಕಿ.
ನೀನ್ ಈ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಅದಾ ಸೇರ. ಇದು ಪಾಂಡಪುರ.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣ.
ಏನ್ ಹೊಡೆದು ಹಾಕಿದ್ರು ಅಲ್ಲೇ? ಅವೆಲ್ಲ ಬೀಜ ಅವೇ ನೋಡು, ಬೀಜ ಅವೇ ನಾವು ಬೀಜನೇ ಕಣ. ಇವಾಗ ಮಟನ್ ತಗೊಂಡಾಯ್ತು, ಎಲ್ಲ ಹತ್ತಾವ್ರಿ. ನಾವು ಪ್ಯಾರಾಸಿಟಲ್ ಐತೆ, ಪ್ಯಾರಾಸಿಟಲ್ಲಿ ಬಂದು ತಲುಪಿದ್ದೀವಿ. ನಮ್ಮ ಡ್ರೈವರ್ ನನ್ನ ಸೇಫಾಗಿ ತಲುಪ್ಸವ್ರೆ.
ಲೈಫಲ್ಲಿ ಫಸ್ಟ್ ಇಂಪಾರ್ಟೆಂಟ್ ಇಲ್ಲ, ಸೆಕೆಂಡ್ ಇಂಪಾರ್ಟೆಂಟ್ ಇಲ್ಲ, ಲೈಫಲ್ಲಿ ಥರ್ಡ್ ಇಂಪಾರ್ಟೆಂಟ್.
ಇವಾಗ ಜಾಗ ಹುಡುಕ್ತಿದೀವಿ. ಯಾವ್ದ ಜಾಗ? ಲಾಸ್ಟ್ ಅಲ್ಲಿ ಜಾಗ ಸಿಕ್ಕಿದೆ. ಇವನು ಟಿಪ್ಪರ್ ಹಿಡ್ಕೊ ಹೋಯ್ತಾರನು. ಕರಿ ಕಾಣಿಸ್ತಿ. ಇವರು ರೇಷನ್ ಹೊತ್ಕೊ ಹೋಯ್ತಾರರು, ಇವರು ಪಾತ್ರೆ ಹೊತ್ಕೊ ಹೋಯ್ತಾರನು, ಇವನು ಹಳೆ ಪಾತ್ರೆ ಹಳೆ ಸಾಮಾನು. ಇವನ್ ಬಂದು
ಹೋಗೋ ಮುಖ ತಿಕ್ಕ ಮುಚ್ಕೊಂಡು.
ಏನದು ಮೊಟ್ಟೆ ಹಿಡ್ಕೊ ಹೋಯ್ತಾರನು. ಇವನು ತಾಟಿಸ್ಕೊ ಬರ್ತಾರ, ಇವನು ಡ್ರೈವರು. ಗಾಯ್ಸ್, ಇದು ಚುಂಚನಗಿರಿ. ಸಿಲಿಂಡ್ರು ನೀರು ಎಲ್ಲ ತಕೊ ಹೋಯ್ತಿದೀವಿ. ಹೆಂಗೆ ವಿಜಿ ಹೊಡೆಯೋದು?
ಎಲ್ಲ ಬಿಡ್ಸಾಕು.
ಪಚ್ಚಕ್.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಹಣ ಬಂದ, ಹಣ ಬಂದ, ಹಣ ಬಂದ.
Guys, finally.
ಫೈನಲಿ ಬೆಟ್ಟಕ್ಕೆ ಬಂದಿದ್ದೀವಿ. ನಡೀಲ್ಲ, ಕೈ ಮುಕ್ಕಳ್ರಲ್ಲ. ಪೂಜಾರಿ ಪುರ್ಸಪ್ಪ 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 ಅಲ್ವಾ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಕೆಟ್ಟೋಗಿರೋ ಕರ್ಪೂರನ ಹಸಿ ಬೆಳಗ್ತವನೆ. ಇವಾಗ ಮಿಕ್ಸ್ ಮಾಡ್ತಾವ್ರೆ ಭಟ್ರೆ.
ಇದಕ್ಕೆಲ್ಲ ಕೇರ್ ಮಾಡಲ್ಲ.
Don't care.
ಭಟ್ರೆ, 1,000 ಜನಕ್ಕೆ ಅಡುಗೆ ಮಾಡಕ್ಕೆ ಎಷ್ಟಾಗದ್ರ?
ಸ್ವಲ್ಪ ಕರುಣೆ ಇರ್ಲಿ. ಇದೆ ಇದೆ ಇದೆ. ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ. ಪ್ರೀತಿ.
ಪ್ರೊಫೆಷನಲ್ ಕುಕಿಂಗ್ ನಮ್ದು.
ನಾನು ನಾನ್ ವೆಜ್ಜೇ ತಿನ್ನಲ್ಲ, ನಾನು ಬಿಟ್ಟೇ ಬಿಟ್ಟಿದ್ದೀನಿ. ನನ್ನ ಊಟ ಇವತ್ತು ವೆಜಿಟೇರಿಯನ್, ನಾನು ಊಟ ಮಾಡ್ತಕ್ಕಂಥದ್ದು.
ಮದ್ವೆ ಗಂಡ ಇಲ್ಲ, ಮದ್ವೆ ಮದ್ವೆ ಇಲ್ಲೇ ಮದ್ವೆ ಗಂಡು ಮದ್ವೆ ಗಂಡು.
ಏನ್ರಪ್ಪ, ಮದುವೆ ಹೆಣ್ಣನ್ನ ಸಿನಿಮಾ ಥಿಯೇಟರ್ ಕರ್ಕೊಂಡು ಹೋಗುತ್ತಾರ, ಒಳ್ಳೆ ನಿಧಾನ ಕರ್ಕೊಂಡು ಹೋಗ್ತಿದ್ದೀರಲ್ಲ, ಸ್ವಲ್ಪ ಫಾಸ್ಟ್ ಆಗಿ ಕರ್ಕೊಂಡು ಹೋಗಲ್ವಾ?
ಗಾಯ್ಸ್, ಈ ಅವಾಂತರ ಯಾರು ಮಾಡ್ಕೋಬೇಡಿ. ಇವನು ಗಂಡ್ಸತ್
ಮೂದೇವಿ ಎದುರುಗಡೆ ಕಾಣಿಸ್ತಾ ಇಲ್ವಾ?
ಗಂಡ್ಸತ್ ಮುಂದೆ ಹೆಂಗೆ ಇವನು ಅಮುಲ್ ಬೇಬಿ, ಅಮುಲ್ ಬೇಬಿ ಲಾಕ್ ಹಾಕಿದಿರಪ್ಪ ಆ ಕಡೆಗೆ ಈ ಕಡೆಗೆ. ನಾ ಕೊನೆ ಕೂತೀನಿ, ನಮ್ಮ ಅಪ್ಪ ನಾನು ಒಬ್ಬನೇ ಮಗ ಕಣ. ಕಂದ ಯಾಕೆ ಹೊಟ್ಟೆ ಹೊರ್ದಿಲ್ಲ?
ಇವನ್ಕ ದುಡ್ಡು ಕೊಡೋ ನನ್ನ ಮಕ್ಕಳವ್ರೆ, ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ. ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ.
ವಾ!
खत्म, bye bye, tata, good bye, गया.
ಇವನ್ ಗಾಡಿ ಮೇಲೆ ರೊಮ್ಯಾನ್ಸ್ ಮಾಡಕ್ ಹೋಯ್ತಾವನೆ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಮದನ ಮುಂದಕ್ಕೆ ಬಾ, ಮದನ ಮುಂದಕ್ಕೆ ಬಾ, ಮದನ ಮುಂದಕ್ಕೆ ಬಾ.
ಇಂಥ ನಿಲ್ಸ್ಬಿಟ್ಟೆ ನಿಮ್.
ಮಡುಗುರ್ಲ ಕೆಳಿಕೆ.
ಅಷ್ಟೇ.